ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಶನಿವಾರ ಅಂದರೆ ನಮಗೆ ಮೊದಲು ಜ್ಞಾಪನ ಬರೋದೇ ನಮ್ಮ Big boss ಕಿಚ್ಚನ ಪಂಚಾಯಿತಿ. ಕಿಚ್ಚ ಸುದೀಪ್ ಸರ್ ಅವರು ನಡೆಸಿಕೊಡುವ ಈ ಒಂದು ಶನಿವಾರ ಭಾನುವಾರ ಪಂಚಾಯಿತಿ ನೋಡೋಕ್ಕೇ ಕರ್ನಾಟಕದ ಜನ ಕಾಯ್ತಾ ಇರ್ತಾರೆ. ಯಾಕಂದರೆ ಅವರ ರೀತಿ Big boss ನಿರೂಪಣೆ, ಆ್ಯಂಕರಿಂಗ್ ಮಾಡುವ ರೀತಿ ಯಾರಿಗೂ ಬರಲ್ಲ. ಬಹುಶಃ ತೆಲುಗು, ತಮಿಳ್, ಹಿಂದಿಗಿಂತ ಕನ್ನಡದ ಬಿಗ್ ಬಾಸೇ ಒಂದು ಫೇಮಸ್ ಆಗಿದೆ ಅಂತ ಹೇಳೋದು ತಪ್ಪಾಗಲ್ಲ. ಅದಕ್ಕೆ ಕಾರಣ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನಿನ್ನೆ ನಡೆದ ಒಂದು ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮುಖ್ಯವಾಗಿ ರಜತ್ ಮತ್ತು ಚೈತ್ರಾರವರ ಆಟಕ್ಕೆ ಕಿಚ್ಚ ಸುದೀಪ್ ಸರ್ ಅವರು ಸರಿಯಾದ ಒಂದು ಕ್ಲಾಸನ್ನು ತೆಗೆದುಕೊಂಡರು. ಯಾಕಂದರೆ ಚೈತ್ರ ಅವರ ಉಸ್ತುವಾರಿ ಮತ್ತು ರಜತ್ ಅವರ ಒಂದು ಆಟ ಈ ವಾರ ಮನೆಯಲ್ಲಿ ಏನೇನು ಅವಾಂತರ ಆಯಿತು, ರಜತ್ ಅವರ ಓವರ್ ರಿಯಾಕ್ಷನಿಂದ, ಚೈತ್ರರವರ ತಪ್ಪು ಉಸ್ತುವಾರಿಯಿಂದ ಏನೇನು ಅವಾಂತರ ಆಯಿತು ಅದನ್ನು ಬಿಡಿಸಿ ಹೇಳಿದ್ರು, ಅದನ್ನು ತಿದ್ದುಕೊಳ್ಳೋಕೆ ಹೇಳಿದ್ರು. ಮತ್ತು ರಜತ್ ಅವರ ಒಂದು ಓವರ್ ರಿಯಾಕ್ಷನ್ ಅಥವಾ ಅವರು ಬೈಯೋದಾಗಲಿ, ಮನೆಯಲ್ಲಿ ನಡ್ಕೊಳ್ಳೋ ರೀತಿಯಾಗಲಿ, ಕೋಪ ಮಾಡ್ಕೊಳ್ಳೋದಾಗಲಿ ಎಲ್ಲವನ್ನು ತಿದ್ದಿ ಹೇಳಿದರು. ಮತ್ತು ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಆದಷ್ಟು ಕಾಮಾಗಿ ಆಟ ಆಡಬೇಕು ಅಂತಲೂ ಕೂಡ ಹೇಳಿದರು. ರಜತ್ ಅವರು ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಮತ್ತು ರಜತ್ ಅವರ ಆಟ ಯಾವ ರೀತಿ ಸಾಗಬೇಕು ಅನ್ನೋದನ್ನು ಅವರು ಕೂಡ ಕಿಚ್ಚ ಸುದೀಪ್ ಸರ್ ಕ್ಲಿಯರ್ ಕಟ್ಟಾಗಿ ಹೇಳಿದರು. ಮತ್ತು ಚೈತ್ರರವರ ಉಸ್ತುವಾರಿಯಿಂದ ಕ್ಯಾಪ್ಟನ್ಶಿಪ್ಗೆ ಆದ ಒಂದು ಅನ್ಯಾಯ, ಮತ್ತು ಇವರಿಬ್ಬರು ಒಂದೇ, ಇಬ್ಬರು Big boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟರು, ಒಂದೇ ರೀತಿ ಒಂದೇ ಡಿಸಿಷನ್ ತಗೋತಾರೆ ಅನ್ನೋದನ್ನು ಕಂಡುಹಿಡಿದು ಅದನ್ನು ಕೂಡ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಟರು. ಹಾಗಾಗಿ ನಿನ್ನೆ ಶನಿವಾರದ ಕಿಚ್ಚನ ಪಂಚಾಯಿತಿ ಅಂದರೆ ಮುಖ್ಯವಾಗಿ ರಜತ್ ಮತ್ತು ಚೈತ್ರಾರವರಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸ್ಪೆಷಲ್ ಕ್ಲಾಸನ್ನೇ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಪಂಚಾಯಿತಿ ಭಾನುವಾರ ನೋಡಬೇಕು, ಇವತ್ತು ಯಾರು ಮನೆಯಿಂದ ಎಲಿಮಿನೇಷನ್ ಆಗ್ತಾರೆ ಗೊತ್ತಿಲ್ಲ, ನೋಡಬೇಕು. ಸೊ ರಜತ್ ಅವರಿಗೆ ಒಂದು ವಾರ್ನಿಂಗನ್ನು ಕೂಡ ಕೊಟ್ಟಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಮತ್ತು ಅವರು ಇನ್ನು ಮುಂದೆ ಈ ರೀತಿ ನಡ್ಕೋಬೇಡ ಅಂತ ಕೂಡ ಕಿಚ್ಚ ಸುದೀಪ್ ಸರ್ ಅವರು ಹೇಳಿದ್ದಾರೆ. ಸೊ ನಿನ್ನೆ ಒಂದು ಪಂಚಾಯಿತಿ ರಜತ್ ಮತ್ತು ಚೈತ್ರಾಗೆ ಮೀಸಲಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ಎಪಿಸೋಡ್ ಹೇಗಿದೆ ಅಂತ ನಾನು ಕಾದು ನೋಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.